ನಮ್ಮ ತಾಯಣೆಗೂ ಇಂಥ ಭಯಂಕರವಾದ ಟ್ರೆಕ್ ನಾನು ಯಾವ ತರ ನೋಡಿದ್ಯಾ?
ಇಲ್ಲಪ್ಪ.
ಕಾಲ ನಿನ್ಗೂ ಆಯ್ತು ತಾನೆ, ನಿನ್ಗೂ ಫೀಲ್ ಆಯ್ತು ತಾನೆ? ನಾನ್ ನೋಡಿಲ್ಲ, ನೋಡಿಲ್ಲ.
ಅದೇ ಹೇಳಿದ್ದು, ಅಲ್ಲೇ ಜಾರುತ್ತೆ ಅಂದಿದ್ದು. ಇಲ್ಲಿ ಇಲ್ಲಿ ಹಂಗೆ ಬಂದ್ಬಿಡು, ಹಂಗೆ ಬಂದ್ಬಿಡು, ಈ ಕಡೆ ಇಲ್ಲಿ ನಾನೇ. ಹಾಂ, ಹಂಗೆ ನೋಡ್ಬೋದು ಸ್ನೇಹಿತರೆ. ಹಂಗು ಹಿಂಗು ಮಾಡಿ ಸದ್ಯಕ್ಕೆ ಇಲ್ಲಿ ಹತ್ಬಿಟ್ಟೆ. ಬಟ್ ನಮ್ಮ ಕುಚಿಕೋರು ಅಲ್ಲೇ ಕುತ್ಕೊಬಿಟ್ಟಿದ್ದಾರೆ, ನೋಡ್ಬೋದು ಅಲ್ಲಿ ಫ್ರೆಂಡ್ಸ್, ನೋಡ್ಬೋದು. ವ್ಯೂ ಚೆನ್ನಾಗಿದೆ, ಬಟ್ ಇಲ್ಲಿಂದ ಹತ್ತಿ ಬರಬೇಕು ಅಂದರೆ ತುಂಬ.
ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ರಾಮನಗರ ಬಳಿ ಇರುವಂತಹ ವಾಡೆ ಮಲ್ಲೇಶ್ವರ ದೇವಸ್ಥಾನದ ಬಳಿ ಬಂದಿದ್ದೀನಿ. ಈ ದೇವಸ್ಥಾನದ ವಿಶೇಷತೆ ಏನು ಅಂತಂದ್ರೆ, ನೀವು ನೋಡ್ತಾ ಇರ್ಬೋದು, ಕಬ್ಬಾಳಮ್ಮನ ಬೆಟ್ಟದ ಪಕ್ಕ ಇರುವಂತಹ ದೊಡ್ಡ ಬೆಟ್ಟ ಇದು. ನೋಡಿ, ಅಲ್ಲಿ ಬೆಟ್ಟ ಏನ್ ಕಾಣ್ತಾ ಇದೆ, ಬೆಟ್ಟದ ಮಧ್ಯದಲ್ಲೇ ನಡುವೆ ಈ ವಾಡೆ ಮಲ್ಲೇಶ್ವರ ಅನ್ನೋ ಗುಡಿ ಇದೆ. ಅದ್ರ ಮೇಲ್ಗಡೆ ನಾವು ಇವತ್ತು ಟ್ರೆಕ್ಕಿಂಗ್ ಹೋಗೋಣ ಅಂತ ಪ್ಲಾನ್ ಮಾಡ್ಕೊಂಡಿದೀವಿ. ಸೊ ನೋಡೋಣ, ಸದ್ಯಕ್ಕೆ ಯಾರು ಇಲ್ಲ ಟ್ರೆಕ್ ರೂಟಲ್ಲಿ. ದೇವಸ್ಥಾನ ಓಪನ್ ಇರುತ್ತೋ ಇಲ್ಲೋ ಅನ್ನೋದು ಗೊತ್ತಿಲ್ಲ, ಬಟ್ ಬಂದಿದ್ದೀವಿ. ಸೊ ನೋಡೋಣ, ಮುಂದೆ ಹೋಗೋಣ, ಇನ್ನ ಏನೇನೆಲ್ಲ ಕಾದಿದೆ ಅಂತ. ನಾವು ಸುತ್ತ ಬರ್ಬೇಕಾದ್ರೆ ವ್ಯೂ ಮಾತ್ರ ಸೂಪರ್ ಆಗಿತ್ತು. ಲೆಸ್ ಎಕ್ಸ್ಪ್ಲೋರ್ಡ್ ಪ್ಲೇಸ್ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ. ಬನ್ನಿ ಹೋಗೋಣ, ಮುಂದೆ ಏನಿದೆ ನೋಡೋಣ. ಇವಾಗ ಹಂಗೆ ತೆಗಿ.
ಅಮ್ಮ ಗುರುವೇ, ಅಂತೂ ಇಂತೂ ವಾಡೆ ಮಲ್ಲಪ್ಪನ ಬೆಟ್ಟನ ಹತ್ತುತ್ತಾ ಇದೀವಿ.
ಅಂತೂ ಇಂತೂ ಬೆಟ್ಟ ಬಂತು.
ಇನ್ನೂ ಹತ್ತೋದು ಒಂದೇ ಒಂದು ಬಾಕಿ ಇದೆ ಅಂತ ಹಾಡಾಡ್ಬೇಕಷ್ಟೇ ನಾವು.
ಯಾವ ಇವು ಇವೆಲ್ಲ ಇಷ್ಟಿಷ್ಟಿರ್ತಾವೆ, ಬಿಡೋದಿಲ್ಲ ಅಂತವೆ.
ಸೊ ನನ್ನ ಕ್ಯಾಮ್ರಾ ಸರಿ ಇಲ್ಲ, ಅದಕ್ಕೆ ಆ ಲೈನ್ ಬರ್ತಿದೆ, ತಪ್ಪು ತಿಳ್ಕೊಬೇಡಿ. ಬೆಟ್ಟ ಮಾತ್ರ ಹೆವಿ ಗುರು.
ಬೆಟ್ಟ ಸಖತ್ತಾಗಿದೆ. ಮೋಸ್ಟ್ ಅನ್ಎಕ್ಸ್ಪ್ಲೋರ್ಡ್ ಪ್ಲೇಸ್ ಇದು. ಮೇಲ್ಗಡೆ ಕರಡಿ ಎಲ್ಲ ಇದೆ ಅಂತೆ. ಅಂದ್ರೆ ಇವಾಗ ಜನ ಓಡಾಡ್ತಾರಲ್ಲ, ಸೊ ಇರಲ್ವೇನೋ.
ಬಟ್ ನಾವು ಇಲ್ಲಿ ಬಂದಾಗ ಯಾರು ಜನನೇ ಇಲ್ಲ, ಇಬ್ರೇ.
ಒಬ್ರು ಇಲ್ಲ, ನಾವಿಬ್ರೆ.
ನೋಡೋಣ, ಮೇಲ್ಗಡೆ ಯಾರಾದ್ರು ಸಿಗ್ಬೋದು. ಸಿಕ್ಕಿದ್ರೆ ಒಳ್ಳೇದು, ಸಿಗದೆ ಹೋದರೆ ಏನು ಮಾಡೋಕ್ಕಾಗಲ್ಲ, ಜೀವ ಗಟ್ಟಿ ಮಾಡ್ಕೊಂಡು ಹೋಗ್ತೀವಿ. ನೋಡೋಣ ಏನೇನು ಮಾಡಬೇಕು ಅಂತ. ಸೊ ಹತ್ತುತ್ತಾ ಇದ್ದೀವಿ. ಹಂಗು ಹಿಂಗು ಮಾಡಿ ಒಂದು ಹಂತಕ್ಕೆ ಬೆಟ್ಟ ಹತ್ತಿದ್ದೀವಿ, ದೇವಸ್ಥಾನದವರೆಗೂ ಬಂದಿದ್ದೀವಿ. ಸೊ
ದೇವಸ್ಥಾನ ನೀವು ಶ್ರೀಶೈಲ ಮಲ್ಲಿಕಾರ್ಜುನಕ್ಕೆ ಹೋಗೋದು ಬೇಡ, ಇಲ್ಲೇ ಬನ್ನಿ ವಾಡೆ ಮಲ್ಲೇಶ್ವರ ಗುಡಿ ನೋಡಿ. ವ್ಯೂ ಎಷ್ಟು ಸಖತ್ತಾಗಿದೆ ಅಂತ ನೋಡಿ, ಸಖತ್ತಾಗಿದೆ ವ್ಯೂ ಮಾತ್ರ. ಬೆಂಕಿ ಬೆಂಕಿ ಬಿರುಗಾಳಿ ಎರಡೂ ಎಬ್ಸತ್ತೆ, ಅಷ್ಟು ಸೂಪರ್ ಆಗಿದೆ ವ್ಯೂ.
ನೋಡಿ ಎದುರುಗಡೆ ಬೆಟ್ಟ, ಯಾವುದೋ ಒಂದು ದುರ್ಭೇದ್ಯ ಅಭೇದ್ಯವಾದಂತಹ ರಣರೋಚಕವಾದಂತಹ ಬೆಟ್ಟ. ಅದಕ್ಕೂ ದಾರಿ ಇದೆ ಅಂತ ಹೇಳ್ತೀವಿ ನೆಕ್ಸ್ಟ್ ಟೈಮ್ ಟ್ರೈ ಮಾಡಕ್ಕೆ. ಬನ್ನಿ ನೋಡೋಣ. ರಾಮನಗರ ನೋಡಿ, ರಾಮನಗರ ಇರೋ ಸುತ್ತಮುತ್ತ ಬೆಟ್ಟನ ನಾವು ತೋರ್ತೀವಿ ಅಂತ ಅಂದಿದ್ವಿ. ಆದ್ರೆ ನೀವು ಸಬ್ಸ್ಕ್ರೈಬೇ ಮಾಡ್ಕೊಂತಲ್ಲ ಯಾರು. ಏನ್ ಚಂದನ್, ಕರೆಕ್ಟ್ ತಾನೆ?
ಹೌದಪ್ಪ.
ನೋಡಿ, ಇಷ್ಟ ಮೇಲೆ ಬಂದು ಕಸ ಎಸ್ಬಿಟ್ಟು ಹೋಗಿದ್ದಾರೆ. ಹೊಟ್ಟೆಗೆ ಏನ್ ತಿಂತಾರೋ ಗೊತ್ತಿಲ್ಲ. ಸೊ ಇದನ್ನ ಏನ್ ಮಾಡೋಣ, ಬ್ಯಾಗಲ್ಲಿ ಇಟ್ಕೊಳೋಣ?
ಇನ್ನೇನು ಮಾಡೋಣ, ಬ್ಯಾಗಲ್ಲೇ ಇಟ್ಕೋಬೇಕು.
ಬೇಡ, ಎಲ್ಲಾನು ಜೋಡ್ಸ್ಕೊಂಡು ಹೋಗ್ಬೇಕಾಗತ್ತೆ. ಸೊ ಯಾರು ದಯವಿಟ್ಟು ಕಸನ ಎಸಿಬಿಡಿ. ದೇವ್ರನ್ನ ದರ್ಶನ ಮಾಡ್ಕೊಳೋಣ. ಶಿವ ಪರಮಾತ್ಮ ಹರನೇ
ಸನ್ನಿಧಿ.
ಹರನೇ ಗುರುವೇ ಕಾಪಾಡಪ್ಪ. ಓಂ ನಮಸ್ತೆ ರುದ್ರಮನ್ಯವ ಉತತೋ ಶವ ನಮಃ. ತುಂಬಾ ಉದ್ಭವಲಿಂಗ ಅಂತ ಕಾಣತ್ತೆ, ನೋಡ್ಬೋದು ಇಲ್ಲಿ. ಉದ್ಭವಲಿಂಗನಾ?
ಉದ್ಭವಲಿಂಗನ?
ಉದ್ಭವಲಿಂಗನ? ಹಾ ಹೌದು, ಉದ್ಭವಲಿಂಗ. ನೋಡಿ, ನೋಡ್ತಾ ಇರ್ಬೋದು ನೀವು ಅಲ್ಲ ಕಿಂಡಿ ಒಳಗಡೆ. ಝೂಮ್ ಮಾಡಿ ಈಗ.
ಝೂಮ್ ಆಗಲ್ಲ, ವೈಡ್ ಆಂಗಲ್, ವೈಡ್ ಆಂಗಲ್.
ಯಾಕೆ ವೈಡ್ ಹಂಗಲ್ಲ, ಹಂಗೆ ಇದು ಮಾಡ್ಬಿಟ್ಟು ಝೂಮ್ ಮಾಡಿ ಇವಾಗ. ಸೊ ಸ್ನೇಹಿತರೆ, ನೀವು ನೋಡ್ತಾ ಇರ್ಬೋದು ಉದ್ಭವಲಿಂಗನ. ಉದ್ಭವಲಿಂಗ ಇರುವಂತಹ ಜಾಗ ಕೆಲವೇ ಕೆಲವೊಂದು ಕಡೆ. ಎಷ್ಟು ಚೆನ್ನಾಗಿದೆ ಅಲ್ಲ ಉದ್ಭವಲಿಂಗ.
ಸೊ ಅದು ಈ ವಾಡೆ ಮಲ್ಲಪ್ಪನ ಬೆಟ್ಟದಲ್ಲೂ ಒಂದು. ನೋಡಿ, ಕುಚಿಕೋರು ಹತ್ತದಿನ ಹತ್ತದ್ಬಿಟ್ರು.
ಹೆಂಗುರು ಹತ್ತದಿಲ್ಲಿ?
ಈಗಿರೋದು ನಾವು ಹತ್ತದೇ ಒಂದು ದೊಡ್ಡ ಇದು. ಬ್ಯಾಗ್ ಹಾಕೋಬಿಡೋಣ.
ಏಯ್, ಹತ್ತಕ್ಕಾಗಲ್ಲ ಗುರು,
ನಡಿ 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 ನಡಿ, ಆಗುತ್ತೆ ಆಗುತ್ತೆ ಆಗುತ್ತೆ.
ಬಾ ನೀನು. ಲೋ, ನಾವ್ ಹೆಂಗ್ ಎಂತ ಕಿತ್ತೋದ್ ನನ್ ಮಕ್ಳು ಅಲ್ಲಿ ಇದಿದೆಯಲ್ಲೋ.
ಏನು ಏನು
ಇದು ಇದು ಏಣಿ ಐತಲ್ಲೋ
ಏಣಿ ಇದ್ಕೊಂಡು ಏನು ಮಾಡ್ತೀಯ? ಬಾ, ಏಣಿರೋದು ಅದಕ್ಕೆ. ಅಯ್ಯೋ ದಡ, ಬಾ.
ನೋಡಿ ಇಲ್ಲಿ ಇಲ್ಲಿ ನೋಡಿ ಇದಂತೂ. ಈ ಹುಷಾರು ಹುಷಾರು,
ಹಾಂ
ಪ್ರಪಾತ ಇದು. ಈ ಇಲ್ಲಿ ಹತ್ಕೊ ಬರ್ಬೇಕು ನೋಡಿ. ಮೋಸ್ಟ್ಲಿ ಇಡೀ ಕರ್ನಾಟಕದಲ್ಲಿ ಇಷ್ಟೊಂದು ಡೇಂಜರಸ್ ಟ್ರಿಕ್ಸ್ ತೋರ್ತಾರ.
ಅಪ್ಪ, ಹೂ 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 ಹೂ,
ಹಿಂಗ ಹತ್ತದು
ಹಿಂಗೆ ಹತ್ತದು ಬಾ
ಕಾಲೆಲ್ಲ ನಡುಗ್ತಾವಲ್ಲಿ.
ಗುರುವೇ. ನಿಂಗೆ ಕಾಲು ನಡ್ತದೆ, ನನಗೆ ಏನೇನೋ ನಡುಗ್ತದೆ ಬಾ. ಒಯ್ ಕೂ ಹೊಯ್
ಏ ಹುಷಾರಲ್ಲಿ
ಹೂನಪ್ಪ, ಏನು ಬಿದ್ದರೆ ಕಾಣೋದಿಲ್ಲ ನಾವಂತೂ.
ಎಲ್ಲೋ.
ಗುರುವೇ ನೋಡ್ಬೋದು ಸ್ನೇಹಿತರೆ, ಹಂಗು ಹಿಂಗು ಮಾಡಿ ಸದ್ಯಕ್ಕೆ ಇಲ್ಲಿ ಹತ್ಬಿಟ್ಟೆ. ಬಟ್ ನಮ್ಮ ಕುಚಿಕೋರು ಅಲ್ಲೇ ಕುತ್ಕೊಬಿಟ್ಟಿದ್ದಾರೆ, ನೋಡ್ಬೋದು ಅಲ್ಲಿ.
ನಿಜವಾಗ್ಲೂ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಭಯ ಅನ್ನೋದು ಹುಟ್ಟಿದ್ದು.
ಆಲ್ಮೋಸ್ಟ್ ಹೆಂಗೈತೆ ತೋರ್ಸು.
ಅಯ್ಯೋ ರಾಮ, ಬಟ್ ಹೆವಿ ರಿಸ್ಕ್ ಇದೆ ಹತ್ತೋದು ಮಾತ್ರ.
ತುಂಬಾ ರಿಸ್ಕ್ ಇದೆ. ನಾನು ಇಡೀ ಜೀವನದಲ್ಲಿ ಅಹೋಬಿಲಾನೇ ರಿಸ್ಕ್ ಅನ್ಕೊಂಡಿದ್ದೆ, ಬಟ್ ಇದು ಅದಕ್ಕಿಂತ ರಿಸ್ಕ್ ಇದೆ. My life most toughest trek ಇದು. ಅದಕ್ಕೆ ಧೈರ್ಯ ತಗೊಳಕ್ಕೆ ಆಂಜನೇಯನ್ ಮಂತ್ರ ಪಠಿಸ್ತಾ ಇದ್ದೀನಿ.
ಅವ್ರು ಆಂಜನೇಯನ ಮಂತ್ರ ಪಠಿಸ್ತಿರ್ತಾರಂತೆ.
ಓಂ ನಮೋ ಬಲವಾನ
ನಾವು ಯಪ್ಪ ನಾನು ಹೋಗಿ ಬರ್ತೀನಿ ಅಂದರೂ ಕೇಳ್ತಿಲ್ಲ, ಮುಂದೆ ಹೋಗೋಣ ಅಂದರೆ ನಾನು ಬರ್ತೀನಿ ನಾನು ಬರ್ತೀನಿ ಅಂತ ಇದ್ದಾರೆ.
ಅಪ್ರತಿಮ ವಿಕ್ರಮ
ಸೊ ಬರಲಿ ಆದಷ್ಟು ಯಪ್ಪ. ಬಟ್ ನೋಡ್ತಿರ್ಬೋದು ನೀವು ಹೆಂಗೆ ನಿಂತಿದ್ದೀನಿ ನಾನೇ ಅಂತ. ಬಟ್ ಹೆವಿ ಅಂದರೆ ಹೆವಿ ಕಷ್ಟ. ಬರೋರು ಮಾತ್ರ ಹುಷಾರಾಗಿ ಬರ್ಬೇಕಿಲ್ಲಿ.
ಮಮ ಅನುಗ್ರಹಂ ಕುರು. ಮುಂದೆ ವಿಡಿಯೋ ಮಾಡ್ಕೊಂಡು ನಿಂದ್ರು.
ಹಾಂ, ಅಯ್ಯೋ ರಾಮ. ಬಟ್ ಅಲ್ಲಿ ಸ್ಟಾರ್ಟಿಂಗ್ ಹತ್ಬೇಕಾದ್ರೆ ರಿಸ್ಕ್ ಅಂದರೆ ರಿಸ್ಕು ಗುರುವೆ. ಇಲ್ಲಿ ಸ್ವಲ್ಪ ಹೆವಿ ಅಂದರೆ ಹೆವಿ ರಿಸ್ಕು ಅಲ್ಲಿ. ನೀರು ಬೇರೆ ಇಲ್ಲಿ ನೀರು ಸುರಿಯುತ್ತಲ್ಲ, ಸೊ ಪಾಚಿ ಜಾರುತ್ತೆ, ಅದೊಂದು ನೋಡ್ಕೋಬೇಕು.
ಮುಂದೆ ವಿಡಿಯೋ ಮಾಡ್ಕೊಂಡು ನೀನ್ ಮಾತಾಡೋದು. ಮುಂದೆ ಮುಂದೆ ವಿಡಿಯೋ.
ಹಾಂ, ಅಯ್ಯೋ ಗುರುವೇ, ನೋಡ್ಬೋದು ನಮ್ಮ ಕುಚಿಕ್ಕವರು. ಅಯ್ಯೋ ರಾಮ, ನನಗೆ ಬೇರೆ ಹೋಗಿದ್ ಬಂದೇ ಇರು ಗುರುವೆ, ಆಯ್ತು. ಯಪ್ಪ ರಾಮ, ನಮ್ಮ ಕುಚಿಕೋ ಮಾಡೋದಲ್ಲ ಇಂಥ ಕೆಲಸನೇ. ಸುಮ್ಮನೆ ಇರೋ ಅಂದ್ರೆ ಇರಲ್ಲ. ನನಗೆ ಬೇರೆ ಇಲ್ಲಿ ಹೋಗೋದೇ ಒಂದು ದೊಡ್ಡ ಕಷ್ಟ ಇಲ್ಲಿ. ಹತ್ರಲ್ಲಿ ಕೆಳಗಡೆ ಇಳ್ಕೊ ಬೇರೆ ಹೋಗ್ತಿದ್ದೀನಿ ಮತ್ತೆ. ಜಲ್ ಜಲ್ ಎಂದಿದೆ. ಅಬ್ಬಾ, ಸಾಧಿಸ್ತಿದ್ದಾರೆ ಏನೋ ಮಾಡಿ. ಗುರು ಹುಷಾರ್ ಗುರು. ನೋಡಿ ಹೆಂಗೋ ಹತ್ತಿ, ಆ ಕಡೆಯಿಂದ ಹತ್ತಿ ಅದ್ರ ಮೇಲೆ ಕಾಲ್ ಮಾಡ್ಕ. ಅಲ್ಲಿ ನೀರಿದೆಯಲ್ಲ ಅದ್ರ ಮೇಲೆ ಹಂಗೆ ಬರ್ಬೇಡ. ಹಾಂ ಬಾ, ಬಂದರು ಸದ್ಯ.
ಒಬ್ಬ ಹಿಂಗ.
ಹಿಂಗೆ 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 ಸ್ಟ್ರೈಟು.
ಅಯ್ಯಪ್ಪ. ಅಯ್ಯ.
ಅದೇ ಹೇಳಿದ್ದು, ಅಲ್ಲೇ ಜಾರುತ್ತೆ ಅಂದಿದ್ದು. ಇಲ್ಲಿ ಇಲ್ಲಿ ಹಂಗೆ ಬಂದ್ಬಿಡು, ಹಂಗೆ ಬಂದ್ಬಿಡು ಈ ಕಡೆ. ಇಲ್ಲಿ ನಾನು ಹಾಂ ಹಂಗೆ ಬಿಟ್ಟೆ. ಅಯ್ಯೋ ರಾಮ,
ಅಯ್ಯಪ್ಪ,
ಅಬ್ಬಾ.
ಜೀವ ಕೈಲಿಟ್ಕೊಂಡು ಬಂದಿದ್ದು. ಆಂಜನೇಯನ್ ಪವರ್ ಗುರು.
ಮಳೆ ಬಂದರೆ ಹೌದು.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರನ್ನ ಕರ್ಸ್ಬೇಕು ನಾವು. ನಿನ್ ಫೋನಲ್ಲಿ ಚಾರ್ಜ್ ಐತಾ ಚಂದನ್?
ಚಾರ್ಜ್ ಇದೆ.
ಚಾರ್ಜ್ ಇದೆಯಾ?
ಸೂಪರ್.
ಕರ್ಸ್ಬಿಟ್ಟು ನಾಳೆ ನ್ಯೂಸ್ ಆಯ್ತೀವಿ, ಹೆಲಿಕಾಪ್ಟರ್ ಬರುತ್ತೆ ಅಲ್ವೇನಾ?
ಹಾಂ.
ನಿಜವಾಗ್ಲೂ ನೋಡಿ ಹೆಂಗೈತೆ, ಹಿಂದೆಗಡೆ ತೋರ್ಸೋದು, ಅದು ತೋರ್ಸೋದು ಹೆಂಗೈತೆ ನೋಡಿ. ಇದು ಯಾರು ವ್ಲಾಗ್ ಮಾಡಿದಾರೋ ಇಲ್ವೋ ಗೊತ್ತಿಲ್ಲ, ಯೂಟ್ಯೂಬ್ ಚೆಕ್ ಮಾಡೋ ಮೇಲೆ ಹೋಗ್ಬಿಟ್ಟು.
ಹಾಂ, ಅಯ್ಯಪ್ಪ ಗುರು, ಸುಸ್ತಾಗೋದ್ವಿ ಗುರು ಹತ್ತಿ ಬರೋ ಅಷ್ಟಲ್ಲಿ.
ಇದಂತೂ ಬೈಕು ಯಾವ ಕಡೆ ಹಿಂಗ?
ಹಾಂ.
ನಡಿ ಸಾಕು, ನೀನ್ ಫೇಸ್ ಮಾಡ್ಕೊ.
ಯಪ್ಪ.
ನೋವು ಹತ್ತದ ಹತ್ತದ ಇದೀವಿ ವಿಡಿಯೋದು.
ಇಳಿಯೋದೇ ಒಂದು ದೊಡ್ಡ, ಕುತ್ಕೊಂಡು ಇಳಿಬೇಕಷ್ಟೇ.
ಹಾ ಏಯ್ ವಿಡಿಯೋ ಆಫ್ ಮಾಡೋ, ಆಮೇಲೆ ಮಾಡೋಣ.
ಇದು ಈ ಸೈಡ್ ಬಂದು ಹಲಗೂರು ಮತ್ತೆ ಚನ್ನಪಟ್ಟಣಕ್ಕೆ ಹೋಗೋ ರೋಡ್ ಬರುತ್ತೆ ಈ ಕಡೆ. ಸೊ ಇಲ್ಲಿ ಅದು ಪಕ್ಕದ ಹಿಲ್ಸ್ ಇಲ್ಲಾಗಿರುತ್ತೆ ಬೆಟ್ಟ. ಅಲ್ಲಿ ನೋಡ್ಬೋದು ನೀವು, ಆ ಕಡೆ ಸೈಡಲ್ಲಿ ಕಬ್ಬಾಳ್ ಬೆಟ್ಟ ಕಾಣಿಸ್ತಿದೆ ನೀವು ಅಷ್ಟು ದೂರದಲ್ಲಿ, ಅದೇ ಕಬ್ಬಾಳ್ ಬೆಟ್ಟ. ಸೊ ನಾವು ಹಂಗಿಂದ ಬಂದಿದ್ದೀವಿ, ಬಳಸ್ಕೊಂಡು ಹಿಂಗೆ ಹೋಗಿ ಹಿಂಗೆ ಬಂದಿದ್ದೀವಿ. ಸೊ ದಯವಿಟ್ಟು ಕಬ್ಬಾಳ್ಗೆ ಹತ್ರ ಇರೋರು ಬೇಕಾದ್ರೆ ಹಂಗೆ ಬರ್ಬೋದು. ಬಟ್ ಬೆಂಗಳೂರಿಂದ ಬರೋರು ಏನು ಮಾಡಬೇಕು ಅಂದರೆ ಚನ್ನಪಟ್ಟಣ ಟು ಹಲಗೂರು ರೂಟ್ ಹಿಡಿಬೇಕು. ಈ ವಯ ನೀವು ರಾಮನಗರದಿಂದ ಬರೋರು ಓಕೆ, ಅಥವಾ
ಈ ಪ್ಲೇಸ್ ಹಾಳು ಮಾಡ್ಬಿಡ್ತಾರೆ ಆಮೇಲೆ.
ಕನಕಪುರದಿಂದ ಚನ್ನಪಟ್ಟಣಕ್ಕೆ ಬರೋರಾದರೂ ಓಕೆ, ಈ ಥರ ಬನ್ನಿ. ಸೊ ಸಾತ್ನೂರ್ಗೆ ಹೋಗಿ ಸಾತ್ನೂರಿಂದ ಬರೋರು ಅಷ್ಟೇ, ಆ ಕಡೆಯಿಂದ ಬರ್ಬೋದು ಆರಾಮಾಗಿ, ಏನು ತೊಂದರೆ ಇಲ್ಲ. ಬಟ್ ನೋಡಿ ವ್ಯೂ ಇದು ಡೈರೆಕ್ಷನ್ ನೋಡಿಕೊಂಡು ಈಸಿ ಇರೋದು ಯಾವುದೋ ಇರುತ್ತೋ ಅದನ್ನ ನೋಡಿಕೊಂಡು ಬನ್ನಿ. ಯಾಕಂದರೆ ನಾವು ಬಳಸ್ಕೊಂಬಂದಿದ್ದೀವಿ ಅಂತ ನಮ್ಗನ್ಸಿದೆ. ಸೊ ಟೋಟಲಾಗಿ ಹಿಂಗಿದೆ. ನೋಡೋಣ ಮುಂದೆ ಮೇಲ್ಗಡೆ ಹೋಗ್ತೀವಿ, ನೋಡೋಣ ಮೇಲ್ಗಡೆ ಹೋಗೋಕ್ಕಾಗುತ್ತಾ ಇಲ್ವಾ ಅಂತ. ನಡಿ ಗುರು, ಮೇಲ್ಗಡೆ ಹೋಗೋಣ. ಬಟ್ ಹತ್ತದೇನೋ ಹತ್ಬಿಟ್ಟು ಈಗ ಹೆಂಗೆ ಇಳಿಯೋದು ಅನ್ನೋದೇ ಒಂದು ದೊಡ್ಡ ಸಿಚುವೇಶನ್ ನಮಗೆ ಸಿಚುವೇಶನ್ ಎದುರಾಗಿರೋವಂಥದ್ದು. ನೋಡೋಣ ಯಾವ ಥರ ಹೋಗೋಣ ಅಂತ. ನಡಿ ಮುಂದೆ, ಹಿಂಗೆ ಹೋಗಿ ಹಂಗೆ ಹತ್ಕೊಳ್ಳೋಣ. ಅಯ್ಯಪ್ಪ ಶೋಭಾ, ಬರೀ ಹುಲ್ಗಾವಲೇ ಇದೆ, ಹಾಗಿದ್ರೆ ಕಷ್ಟ. ಐಸಮರಿ ಐಸಮರಿ ಐಸಮರಿ.
ಎಲ್ಲೋ ಕಾಲಿಡೋದು,
ನೋಡಿದ್ರೆ ಎಲ್ಲ ಒಳ್ಳೆ ಗುಯಿ ಗುಯಿ ಇದ್ದಂಗೆ ಅದೇ. ಏನು ಮಾಡೋದು, ಹೋಗೋದ ಬೇಡ, ಭಯ ಬೇರೆ ಆಯ್ತದೆ. ಎದೆ ಜಲ್ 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 ಅಂತಿದೆ. ಓಹೋ
ಎಲ್ಲಳ್ಳ ಐತೆ ಎಲ್ಲಿದೈತೆ ಗೊತ್ತೇ ಇಲ್ಲ. ಕಂಬಳಿ ಹುಳನಲ್ಲಿ
ಕಂಬಳಿ ಹುಳನಾ? ಬಾ.
ಉಫ್. ಒಂದು ವ್ಯೂ ತೋರಿಸ್ತೀನಿ ಸ್ನೇಹಿತರೆ, ಬನ್ನಿ ನೋಡೋರಂತೆ. ವ್ಯೂ ಮಾತ್ರ ಸೂಪರ್ ಆಗಿದೆ ಅನ್ಕೊಂಡಿದ್ದೀನಿ. ನೋಡೋಣ ಯಾವ ಥರ ಸಿಗುತ್ತೆ ಅಂತ.